ಎಲ್ಲೂ ಕೂಡ ಯಾರ ಹತ್ರ soujanya ಮನೆಗೆ ಹೋಗ್ತೇನೆ, soujanya ಪ್ರಕರಣ ಯಾರನ್ನೂ ಕೇಳಕ್ ಹೋಗ್ಬೇಡಿ, ನಿಮ್ಮನ್ನ ಸ್ಪೈ ಮಾಡ್ತಾರೆ, ನಿಮ್ಮನ್ನ ಫಾಲೋ ಮಾಡ್ತಾರೆ, ಗಾಡಿ ಹತ್ತಿ ಸಾಯಿಸ್ತಾರೆ, ಏನೇನೋ ಜನ ಕಾಷನ್ ಕೊಡ್ತಾ ಇದ್ರು. ನಾಗರಾಜ್ ಕಲ್ಕುಟ್ಕರ್ ಅಂತ ಹೇಳಿ M S C M Tech ಮಾಡ್ಕೊಂಡು ಪ್ರೊಫೆಷನಲಿ ಜಿಯೋಸ್ಪೇಷಲ್ ಇಂಜಿನಿಯರ್ ಮತ್ತೆ ಸಾಮಾಜಿಕ ಕಾರ್ಯಕರ್ತ. ಧರ್ಮಸ್ಥಳಕ್ಕೆ ಹೋಗ್ಬೇಕು, soujanya ಅವ್ರ ಮನೆಗೆ ಭೇಟಿ ಆಗ್ಬೇಕು ನನಗೂ ಕೂಡ ಮನಸ್ಸಿತ್ತು. ಯಾಕಂದ್ರೆ ಪತ್ರಿಕೆಯಲ್ಲಿ ಓದಿದ್ದೆ, ಸಾಮಾಜಿಕ ಮಾಧ್ಯಮದಲ್ಲಿ ನೋಡಿದ್ದೆ, ಯಾಕೆ soujanya ಕೇಸಲ್ಲಿ ಈ ತರ ಮಾಡಲಿಲ್ಲ, ಅವ್ರಿಗೂ ನೀವು ಗುಂಡಾಕ್ಬೇಕಾಗಿತ್ತು ಅನ್ನೋ ಒಂದು ಧ್ವನಿ ಕೂಡ ನಮ್ಮ ಉತ್ತರ ಕರ್ನಾಟಕದಲ್ಲಿ soujanya ಪರವಾಗಿ ಕೇಳಿ ಬಂದಿದೆ. ಹಣ ಹಂಚಿಲ್ಲ, ಎಂಡ ಹಂಚಿಲ್ಲ, ಜಾತಿ ಧರ್ಮದಲ್ಲೂ ಹೆಸರಲ್ಲಿ ಓಟ್ ಕೇಳಿಲ್ಲ, ಪ್ರಾಮಾಣಿಕವಾಗಿ ಚುನಾವಣೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ನಾನು ತೋರಿಸಿದೆ. ಗೆದ್ದಿರ್ಲಿಕ್ಕಿಲ್ಲ, ಆದ್ರೆ ತೋರ್ಸ್ಕೊಟ್ಟಿದ್ದೀನಿ. ಕ್ರಿಮಿನಲ್ಗಳು ಏನಿದ್ದಾರೆ ಇವರು soujanya ಅಂತ ಪ್ರಕರಣದಲ್ಲಿ ನ್ಯಾಯ ಕೊಡ್ಸುತ್ತಲ್ಲ. ಯಾಕೆ ನಮ್ಮ ಗೃಹ ಮಂತ್ರಿಗೆ ತೊಳಿ ಆ ಮುಗಿದು ಅಧ್ಯಾಯ ಅಂತ ಹೇಳ್ತಾ ಇದ್ದಾರೆ, ಯಾಕೆ ಓಪನ್ ಮಾಡಕ್ಕಾಗಲ್ಲ ಅಂತ ನಮ್ಮ ಪ್ರಶ್ನೆ.
ಅಂತ ಹೇಳಿ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ರೀತಿ ಮಾಡದಂತ ಒಬ್ಬ ಕಾಮುಕ ಶಾಸಕನನ್ನ ರಕ್ಷಣೆಗೆ ನಿಂತಾಗ ಸೌಜನ್ಯಳಿಗೆ ನ್ಯಾಯ ಕೊಡಿಸ್ತಾರ? ಯಡಿಯೂರಪ್ಪ ಅವರ ಸ್ವಂತ ಹೆಂಡತಿಯ ಕೇಸೇ ನಿಗೂಢವಾಗಿದೆ, ಸಾವಿನ ಕೇಸು. ಅಂತವರಿಂದ soujanya ಅಂತವಳಿಗೆ ನ್ಯಾಯ ಕೊಡ್ಸಕ್ ಸಾಧ್ಯವೇ? ಪ್ರಕರಣ ನಡೆದಾಗ ಜಗದೀಶ್ ಶೆಟ್ಟರು ಸೇಮ್ ಆಗಿದ್ರು, ಅವರು ಮಾಡ್ಲಿಲ್ಲ. ತದನಂತರ ಸಿದ್ದರಾಮಯ್ಯ ಅವ್ರ ಸರ್ಕಾರ ಅವರು ಮಾಡ್ಲಿಲ್ಲ. ಅದಾದ್ಮೇಲೆ ಇವರು ಯಡಿಯೂರಪ್ಪರ ಅಕ್ರಮ ಸರ್ಕಾರ ಬಂತು, ಅವರು ಮಾಡ್ಲಿಲ್ಲ. ಈಗ ಮತ್ತೆ ಕಾಂಗ್ರೆಸ್ ಸರ್ಕಾರ ಹನ್ನೆರಡು ವರ್ಷ ಆಯ್ತು, ಮಧ್ಯದಲ್ಲಿ ಜಂಟಿ ಸರ್ಕಾರ, ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದ್ರು, ಅವರು ಮಾಡ್ಲಿಲ್ಲ. ಅವ್ರ ಮನೆ ಹಗರಣ ನೋಡ್ತೇವೆ, ಅವ್ರ ಅಣ್ಣನ ಮಗ ಮಾಡಿ ಇದಕ್ಕಿಂತ ದೊಡ್ಡ ಹಗರಣ, ವಿದೇಶಕ್ಕೆ ಓಡಿ ಹೋಗ್ತಾನೆ. ಇಂಥವರಿಂದ ನ್ಯಾಯ ಕೊಡ್ಸಕ್ತಾ ಇದ್ದೇವೆ. ವಿಧಾನಸಭೆಯನ್ನು ಸ್ವಚ್ಛಗೊಳಿಸಬೇಕಾಗಿದೆ. soujanya ಅಂತ ಒಂದಂತಲ್ಲ, ಅದೆಷ್ಟೋ ಪ್ರಕರಣಗಳು ಅದಾದ ನಂತರ ಆಗಿದ್ದಾವೆ. ಆ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಬೇಕು. ಏನೋ soujanya ಮನೆಗೆ ಹೋಗಿದ್ದೆ, ಅವ್ರ ತಾಯಿಯವ್ರನ್ನು ಮಾತಾಡಿಸ್ದೆ, ಪಾಪ ಅವ್ರಿಗೆ ಮಾತಾಡ್ಲಿಕ್ಕೆ ಆಗ್ಲಿಲ್ಲ, ನನಗೂ ಕೂಡ ಮಾತಾಡಕ್ ಆಗ್ತಾ ಇರಲಿಲ್ಲ. ಆ ಧರ್ಮಸ್ಥಳದಿಂದ ಬಂದು ಆ ಗಾಂಧಿ ಸರ್ಕಲ್ ಇಂದ ಒಳಗಡೆ ಹೋಗ್ಬೇಕಾದ್ರೆ ನನ್ನ ಕಾಲ್ಗಳು ಕೂಡ ನಡುಗ್ತಾ ಇತ್ತು. ರಾತ್ರಿ ಅಲ್ಲೇ ವಸ್ತಿ ಇದೆ, ಈ ತರ ಬೋರ್ಡ್ ಹಾಕೊಂಡು ಯಾಕೆ ಒಳಗ್ ಬಂದ್ರಿ, ಇಲ್ಲಿ ನಿಮ್ಮನ್ನ ಬಿಟ್ಟಿದ್ಯಾರು, ನಿಮ್ಮ I D card ಎಲ್ಲಿದೆ, ನಿಮ್ ಪರ್ಮಿಷನ್ ಕೊಟ್ಟಿದ್ಯಾರು? ಜನಸಾಮಾನ್ಯರು ಯಾರು ಮಾಡಿದ್ರೆ ಇಷ್ಟೊತ್ತಿಗೆ ಪೊಲೀಸ್ ಅವ್ರನ್ನ ಅರೆಸ್ಟ್ ಮಾಡಿ ಒಳಗಾಗ್ತಾ ಇದ್ರು. ಬಹುಶಃ ಈ ಪ್ರಕರಣದಿಂದ ಯಾರಾದ್ರೂ ದೊಡ್ಡವರು ಇರ್ಬೋದೇನೋ. ಸರ್ಕಾರ ಅಲ್ಲ, ಸರ್ಕಾರಗಳು ಬಂದು ಹೋದ ಎಲ್ಲ ಸರ್ಕಾರದಲ್ಲಿ ಇರ್ತಕ್ಕಂಥವ್ರು ಮುಚ್ಚಿ ಹಾಕ್ತಾ ಇದ್ದಾರೆ ಏನೋ ಗೊತ್ತಿಲ್ಲ. ಒಂದು ಸಂದೇಶ ನಾನು ಇಡೀ ರಾಜ್ಯದ ಜನತೆಗೆ ಕೊಡೋಕೆ ಇಷ್ಟಪಡ್ತೀನಿ. ರಕ್ಷಣೆಗೆ ನಿಂತವ್ರು ಇದ್ದಾರಲ್ಲ, ಅವ್ರ ಕೆಟಗರಿಗೆ ಸೇರ್ತಾರೆ. ಇಂಥವ್ರನ್ನ ಅಧಿಕಾರದಿಂದ ದೂರ ಇಡ್ತಕ್ಕಂಥ ಕೆಲಸವನ್ನ ರಾಜ್ಯದ ಜನ ಮಾಡ್ಬೇಕು. ಸೌಜನ್ಯಗಳನ್ನ ನೆನೆಸ್ಕೊಂಡು ಓಟ್ ಹಾಕ್ಬೇಕು.
ಸಂಚಾರಿ ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಉಜಿರೆಯ ಕುಂಜರ್ಪ ಕ್ಷೇತ್ರದ ಹತ್ರ ನಾವಿದ್ದೀವಿ. ನಾಗರಾಜ್ ಬಾಗಲಕೋಟೆ ಇವರು ಸಿಕ್ಕಿದ್ರು. ಇವತ್ತು ಮನ್ ಮಹೇಶಣ್ಣನ ಜೊತೆ ಮಾತಾಡಬೇಕು ಅಂತ ಇವತ್ತು ಇಲ್ಲಿ ಬಂದಿದ್ದಾರೆ. ಬೋರ್ಡ್ ನೋಡುವಾಗ ಸ್ವಚ್ಛ ವಿಜ ವಿಧಾನಸಭೆ ಅಭಿಯಾನ ಅಂತ ಪಾದಯಾತ್ರೆ ಅಂತ ಮಾಡ್ತಾ ಇದ್ದಾರೆ. ಬೆಂಗಳೂರಿಂದ ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಮಸ್ತೆ ಸರ್.
ನಮಸ್ಕಾರ. ನಮಸ್ಕಾರ.
ಸರ್, ನೀವು ಈಗ ನಿಮ್ಮ ಊರು ಯಾವುದು, ನೀವು ಎಷ್ಟು ದಿವಸದಿಂದ ಈ ತರ ಪಾದಯಾತ್ರೆ ಮಾಡ್ತಾ ಇದ್ದೀರಾ?
ಸೊ ನಂದ ಊರು ಬಾಗಲಕೋಟೆ. ನಾನು ನಾಗರಾಜ್ ಕಲ್ಕುಟ್ಕರ್ ಅಂತೇಳಿ. ನಾನು M S C M Tech ಮಾಡಿಕೊಂಡು ಬ ಪ್ರೊಫೆಷ್ನಲಿ ಜಿಯೋಸ್ಪೇಷಲ್ ಇಂಜಿನಿಯರ್ ಮತ್ತು ಸಾಮಾಜಿಕ ಕಾರ್ಯಕರ್ತ. ಸೊ ಈಗ ನಾನು ಸ್ವಚ್ಛ ವಿಧಾನಸಭೆಗಾಗಿ ಒಂದು ಕಾಲ್ನಡಿಗೆ ಪಾದಯಾತ್ರೆ ಮುಖಾಂತರ ಕರ್ನಾಟಕ ರಾಜ್ಯದ ಉದ್ದಗಲಕ್ಕೂ ಅಂದರೆ ಎಲ್ಲ ಕಡೆ ಹೋಗ್ತಾ ಇದ್ದೇನೆ. ಸೊ ಈ ಅಭಿಯಾನದ ಮುಖ್ಯ ಉದ್ದೇಶ ಒಂದು, ಮೊದಲನೇದಾಗಿ ಭ್ರಷ್ಟರು, ಕೋಮುವಾದಿಗಳು, ಜಾತಿವಾದಿಗಳು, ಕ್ರಿಮಿನಲ್ಗಳು ಮತ್ತು ಕುಟುಂಬ ರಾಜಕಾರಣ ಮಾಡ್ತಕ್ಕಂಥವ್ರನ್ನ ಅಧಿಕಾರದಿಂದ ದೂರ ಇಡಿ. ಎರಡನೇದು, ವಿದ್ಯಾವಂತರು, ಯುವಕರು, ಸಜ್ಜನರು, ಪ್ರಬುದ್ಧರು, ಪ್ರಾಮಾಣಿಕರು ಮತ್ತು ಸುಸಂಸ್ಕೃತರು ಚುನಾವಣೆ ಸ್ಪರ್ಧೆ ಮಾಡಲಿಕ್ಕೆ ಮುಂದೆ ಬರ್ರಿ. ಒಂದು ರಾಜಕೀಯ ಪರ್ಯಾಯ ಶಕ್ತಿಯಾಗಿ ರಾಜ್ಯ ಜನತೆ ಮುಂದೆ ನಿಲ್ಲಿ ಅಂತ, ಒಂದಾಗಿ ಒಗ್ಗಟ್ಟಾಗಿ ಅಂತ ಹೇಳ್ತಾ ಇದು ಎರಡನೇ ವಿಚಾರ. ಮೂರನೇದು, ಜನಸಾಮಾನ್ಯರು ಚುನಾವಣೆ ಬಂದಾಗ ಹಣ, ಹೆಂಡ ಇನ್ನಿತರ ಯಾವುದೇ ಆಮಿಷಕ್ಕೊಳಗಾಗದೆ ಮತ ಚಲಾಯಿಸಿ ನಿಮ್ಮ ಓಟನ್ನು ಮಾರ್ಕೋಬೇಡಿ. ಎರಡನೇದು, ಭ್ರಷ್ಟಾಚಾರ ಮಾಡಿದ್ರು, ಅತ್ಯಾಚಾರ ಮಾಡಿದ್ರು, ಅಕ್ರಮಗಳು, ಅನ್ಯಾಯಗಳನ್ನು ಮಾಡಿದ್ರು ನನ್ನ ಜಾತಿಯನ್ನು, ನನ್ನ ಧರ್ಮದವನು ಅಂತ ಮತ ಹಾಕೋದನ್ನು ಬಿಡಿ. ಅಂದರೆ ನಿಮ್ಮ ಈ ಈ ರೀತಿ ನೀವೆಲ್ಲ ಓಟ್ ಮಾರಿಕೊಂಡು ಇಲ್ಲ ಆ ಅನ್ಯಾಯಗಳನ್ನು, ಅಕ್ರಮಗಳನ್ನು ಮಾಡೋರಿಗೆ ನೀವು ಮತ ಹಾಕಿದ್ರೆ ನಿಮ್ಮ ಸ್ವಾತಂತ್ರ್ಯ, ಸಮಾನತೆ, ಪ್ರಜಾಪ್ರಭುತ್ವವನ್ನು ನೀವು ಮಾರಿಕೊಂಡಂತೆ. ನೀವು ಅದನ್ನೆಲ್ಲ ಉಳಿಸ್ಕೊಳ್ಬೇಕು. ಉಳಿಸ್ಕೊಂಡು ಒಂದು ಜನಪರ, ಭ್ರಷ್ಟಾಚಾರ ಮುಕ್ತ, ಒಂದು ಪಾರದರ್ಶಕ ಆಡಳಿತಕ್ಕಾಗಿ ಒಂದು ಭ್ರಷ್ಟ ದುಷ್ಟ ರಾಜಕೀಯ ವ್ಯವಸ್ಥೆಯಲ್ಲಿ ಒಂದು ಬದಲಾವಣೆ ತರಬೇಕು ಜನ ಅಂಥೇಳಿ ಈ ಅಭಿಯಾನ ಮಾಡ್ತಾ ಇದ್ದೇನೆ.
ಸರ್, ಈಗ ನೀವು ಈ ಅಭಿಯಾನ ಮಾಡ್ತಾ ಇದ್ದೀರಾ, ಒಬ್ಬರೇ ಮಾಡ್ತಾ ಇದ್ದೀರಾ?
ಹೌದು, ಇದು ಒಬ್ಬರೇ ಪ್ರಾರಂಭ ಮಾಡಿ ನಮ್ಮ ಥರ ವಿಚಾರಧಾರೆ ಇರ್ತಕ್ಕಂಥ ಜನರನ್ನ ಒಳಗೊಳ್ತಾ ಸಾಗ್ತಾ ಇದೆ. ಸೊ ಇದು ಬೆಂಗಳೂರಿಂದ ಫೆಬ್ರವರಿ ಇಪ್ಪ ಹದಿನಾರನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಪ್ರಾರಂಭ ಮಾಡಿ ಈಗ ಎರಡು ತಿಂಗಳಿಂದ ನಾನು ಒಟ್ಟು ಈಗ ಎಂಟನೇ ಜಿಲ್ಲೆಯಾಗಿ ನಾನು ದಕ್ಷಿಣ ಕನ್ನಡ ಜಿಲ್ಲೆ ಬಂದೇನೆ. ಚಿಕ್ಕಬಳ್ಳಾಪುರ, ಕೋಲಾರ, ರಾಮನಗರ, ಮಂಡ್ಯ, ಚಾಮರಾಜನಗರ, ಮೈಸೂರು, ಕೊಡಗು ಜಿಲ್ಲೆ ಮುಗಿಸ್ಕೊಂಡು ಈಗ ದಕ್ಷಿಣ ಕನ್ನಡದಲ್ಲಿದ್ದೇನೆ. ಇನ್ನೂ ಬಾಕಿ ಜಿಲ್ಲೆಗಳಿಗೆ ಹೋಗಿ ಆಗಸ್ಟ್ ಅಥವಾ ಅಕ್ಟೋಬರ್ ಎರಡನ್ನತ್ತರಲ್ಲಿ ನಾನು ಮೊದಲನೇ ಹಂತದ ಈ ಒಂದು ಅಭಿಯಾನ ಬೆಂಗಳೂರಲ್ಲಿ ಮುಕ್ತಾಯಗೊಂಡು ಸಮ ಸಮಾರೋಪ ಸಮಾರಂಭ ಆಗುತ್ತೆ. ಅದಾದ ನಂತರ ಎರಡನೇ ಹಂತದಲ್ಲಿ ಹೇಗೆ ರಾಜ್ಯ ಸುತ್ತುತ್ತೀವೋ ಹಾಗೆ ಜಿಲ್ಲೆಗೆ ಬಂದು ಆ ಜಿಲ್ಲೆಯ ಎಲ್ಲ ತಾಲೂಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಈ ಅಭಿಯಾನ ಮುಂದುವರಿಯುತ್ತೆ. ಇನ್ನು ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ಆಗಲೇ ಹೇಳ್ದಂಗೆ ಸಜ್ಜನರು, ಪ್ರಾಮಾಣಿಕರು ಏನು ಜೊತೆ ಆಗ್ತಾರೋ ಅಂಥವ್ರನ್ನೆಲ್ಲ ಗುರುತಿಸಿ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಒಂದು ರಾಜಕೀಯ ಪರ್ಯಾಯ ಶಕ್ತಿಯಾಗಿ ಜನರ ಮುಂದೆ ಚುನಾವಣೆಗೆ ಸ್ಪರ್ಧೆ ಮಾಡುವ ನಿಟ್ಟಿನಲ್ಲಿ ನಾವು ಸಜ್ಜುಗೊಳಿಸ್ತೇವೆ. ಮತ್ತು ಜನ ಏನಿದ್ದಾರೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಪ್ರಾಮಾಣಿಕವಾಗಿ ಮತ ಚಲಾಯಿಸುವ ಮುಖಾಂತರ ಒಂದು ರಾಜಕೀಯ ಏನು ಭ್ರಷ್ಟ ದುಷ್ಟ ಈ ರಾಜಕೀಯ ವ್ಯವಸ್ಥೆ ಬದಲಾವಣೆಗೆ ಜನ ಮುಂದಾಗಬೇಕು ಅನ್ನೋದು ಈ ಒಂದು ಈ ಯಾತ್ರೆಯ ಯೋಜನೆ.
ಈ ಥರ ಒಂದು ಸ್ವಚ್ಛ ವಿಧಾನಸಭೆ ಅಭಿಯಾನ ಮಾಡಲಿಕ್ಕೆ ಇದಕ್ಕೆ ಪ್ರೇರಣೆ ಯಾಕೆ? ಇದು ನಿಮಗೆ ಏನಾದರೂ ಅನ್ಯಾಯ ಆಯ್ತಾ?
ವೈಯಕ್ತಿಕವಾಗಿ ಅಂಥದ್ದೇನು ಅನ್ಯಾಯ ಆಗದೇ ಇದ್ದರು, ಯಾಕೆ ನಾವು ವೈಯಕ್ತಿಕ ಬದುಕಿನ ಜೊತೆಗೆ ಒಂದು ಸಾಮಾಜಿಕ ಚಿಂತನೆ ಕೂಡ ನಮ್ಗೆ ಇರಬೇಕಾಗ್ತದೆ. ನಮ್ಮ ಸುತ್ತಮುತ್ತಲು ನಡೀತಕ್ಕಂಥ ಭ್ರಷ್ಟಾಚಾರಗಳು, ಅಕ್ರಮಗಳು, ಅನ್ಯಾಯಗಳು, ಅತ್ಯಾಚಾರಗಳು ಮತ್ತು ಆ ಅವನ್ನೆಲ್ಲ ನಿಗ್ರಹಿಸ್ತಕ್ಕಂಥ ಕೆಲಸ ಅದು ಸರ್ಕಾರದ್ದಾಗಿರ್ತದೆ. ಆದರೆ ಯಾವುದೇ ಪಕ್ಷದ, ಅದು ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು, ಇಲ್ಲ ಜೆ ಡಿ ಎಸ್ ಜೊತೆಗಿನ ಜಂಟಿ ಸರ್ಕಾರ, ಯಾವುದೇ ಸರ್ಕಾರ ಬಂದರೂ ಕೂಡ ಈ ರಾಜ್ಯ ಕರ್ನಾಟಕದಲ್ಲಿ ಅವನ್ನ ತಡೆ ಹಿಡಿತಕ್ಕಂಥ ಮತ್ತು ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ಯಾವ ಸರ್ಕಾರಗಳು ಮಾಡ್ತಾ ಇಲ್ಲ. ಎಲ್ಲರೂ ಕೂಡ ಭ್ರಷ್ಟಾಚಾರದಲ್ಲಿ ಮುಳುಗೋಗಿದ್ದಾರೆ. ಮತ್ತು ಭ್ರಷ್ಟರು, ಅಕ್ರಮ, ಅನ್ಯಾಯ ಮತ್ತು ಅತ್ಯಾಚಾರ ಮಾಡ್ತಕ್ಕಂಥವ್ರನ್ನ ರಕ್ಷಣೆಗೆ ಈ ಸರ್ಕಾರಗಳು ನಿಂತಿದ್ದಾವೆ. ಹಾಗಾಗಿ ಇಡೀ ವ್ಯವಸ್ಥೆ, ಅದು ಶಾಸಕಾಂಗ ಇರ್ಬೋದು, ಕಾರ್ಯಾಂಗ ಇರ್ಬೋದು, ನ್ಯಾಯಾಂಗ ಇರ್ಬೋದು, ಇವನ್ನ ಒಂದು ಹಂತಕ್ಕೆ ಮಾಧ್ಯಮ ಕೂಡ ಸಂಪೂರ್ಣವಾಗಿ ಭ್ರಷ್ಟಗೊಂಡಿರೋದರಿಂದ ವ್ಯವಸ್ಥೆಯಲ್ಲಿ ಒಂದು ಬದಲಾವಣೆ ತಕ್ಕ ತರ್ತಕ್ಕಂಥ ಒಂದು ಅವಶ್ಯಕತೆ ಇರೋದರಿಂದ ಈ ಒಂದು ನಿರ್ಧಾರಕ್ಕೆ ಬಂದಿದ್ದೇನೆ. ಅದೇ ಒಂದು ಪ್ರೇರಣೆ. ಇವತ್ತು ನೋಡಿ, ಬಡವರಿಗೊಂದು ಶ್ರೀಮಂತರಿಗೊಂದು ನ್ಯಾಯ ಅನ್ನಂಗಾಗಿದೆ ನಮ್ಮದೇ. ಈಗ ನೋಡಿ, ಇವತ್ತು ನಾನು ಉಜಿರೆಯಲ್ಲಿದ್ದೇನೆ. ಕಾರಣ ಏನು, ನಮ್ಮ ಯಾತ್ರೆ ಪುತ್ತೂರಿಂದ ಮಂಗಳೂರಿಗೆ ಸಾಗ್ತಾ ಇತ್ತು. ನನ್ನ ಸ್ನೇಹಿತರು ತುಂಬ ಒತ್ತಾಯ ಮಾಡ್ತಾರೆ, ನೀವು ಧರ್ಮಸ್ಥಳಕ್ಕೆ ಹೋಗಬೇಕು, soujanya ಅವ್ರ ಮನೆಗೆ ಭೇಟಿ ಆಗಬೇಕು ಅಂತೇಳಿ. ನನಗೂ ಕೂಡ ಮನಸ್ಸಿತ್ತು. ಯಾಕಂದರೆ ಪತ್ರಿಕೆಯಲ್ಲಿ ಓದಿದ್ದೆ, ಸಾಮಾಜಿಕ ಮಾಧ್ಯಮದಲ್ಲಿ ನೋಡಿದ್ದೆ, ಮಾಧ್ಯಮಗಳಲ್ಲಿ ಈ ಹೋರಾಟ ನೋಡಿದ್ವಿ. ಹೋಗಬೇಕು ಅಂತ ತಿಳ್ಕೊಂಡು ವಿಶೇಷವಾಗಿ ಈ ಕಡೆ ಯೋಜನೆ ಹಾಕೊಂಡು ಬಂದೆ. ನೋಡಿ, ಮೊನ್ನೆ ತಾನೇ ಕೂಡ ಒಂದು ಕೇಸು ಎಲ್ಲಿ ಹುಬ್ಬಳ್ಳಿನಲ್ಲಿ ಏನು ಆತ ಒಂದು ಐದು ವರ್ಷದ ಹೆಣ್ಮಗುನ ಅತ್ಯಾಚಾರಕ್ಕೆ ಪ್ರಯತ್ನ ಮಾಡಿ ಕೊಲೆ ಮಾಡ್ತಾನೆ, ಸಿಕ್ಕಾಕೋತೀನಿ ಅಂತ. ಆತನ ಹಿಡೀಲಿಕ್ಕೆ ಹೋದಂಥ ಪೊಲೀಸರು ನಮ್ಮ ಮೇಲೆ ಅವನು ಪ್ರತಿದಾಳಿ ಮಾಡ್ದ ಅಂತ ಹೇಳ್ಬಿಟ್ಟು ಶೂಟ್ ಮಾಡ್ತಾರೆ. ಸೊ ಅದೇ ಥರ ಯಾಕೆ soujanya ಕೇಸ್ನಲ್ಲಿ ಮಾಡಲಿಲ್ಲ ಅನ್ನೋದು ಕೂಡ ನಮ್ಮ ಹುಬ್ಬಳ್ಳಿ ಜನ ಧ್ವನಿ ಎತ್ತಿದ್ದಾರೆ. ಯಾಕೆ soujanya ಕೇಸಲ್ಲಿ ಈ ಥರ ಮಾಡಲಿಲ್ಲ, ಅವ್ರನ್ನ ಹಿಡೀಲಿಕ್ಕೆ ಹೋದರೆ ಅವರು ಅವ್ರಿಗೂ ನೀವು ಗುಂಡಾಕ್ಬೇಕಾಗಿತ್ತು ಅನ್ನೋ ಒಂದು ಧ್ವನಿ ಕೂಡ ಹುಬ್ಬಳ್ಳಿನಲ್ಲಿ, ನಮ್ಮ ಉತ್ತರ ಕರ್ನಾಟಕದಲ್ಲಿ soujanya ಪರವಾಗಿ ಕೇಳಿಬಂದಿದೆ. ಅದು ನಿಜ ಕೂಡ.
ನಿಮ್ಮ ಮನೆಯವರು ಇದಕ್ಕೆ ಬೆಂಬಲ ಇದೆಯಾ? ಅಲ್ಲ, ನಿಮ್ಮ ಊರಿನವರು ಪಾದಯಾತ್ರೆ ಮಾಡಿದ್ರು ಕೂಡ ಏನಾದರೂ ನಿಮಗೆ ಖರ್ಚು ವೆಚ್ಚ ಇರ್ತದೆ.
ಹ್ಮ್ ಹೌದು.
ಮನೆಯಲ್ಲಿ ಪರಿಸ್ಥಿತಿ ಯಾವ ಥರ ಇದೆ? ನಿಮ್ಮ ಮನೆಯವರ ಬೆಂಬಲ ಯಾವ ಥರ ಇದೆ?
ಈಗ ಮನೆಯಲ್ಲಿ ಪ್ರಾರಂಭದಲ್ಲಿ ಒಂದಷ್ಟು ಆತಂಕಗಳಿತ್ತು. ಯಾಕಂದರೆ ಬಾಗಲಕೋಟೆಯಲ್ಲಿ ನಾನು ಅಕ್ರಮ ಮಾಡೋ ದಂಧೆ ವಿರುದ್ಧ ಹೋರಾಟ ಮಾಡುವಾಗ ಒಂದಿಷ್ಟು ಜನ ಭ್ರಷ್ಟರ ವಿರುದ್ಧ ನಾವು ಲೋಕಾಯುಕ್ತ ಹೋಗಿ ದೂರು ಕೊಟ್ಟು ಅವ್ರನ್ನ ಹಿಡಿಸೋದು ಈ ಥರ ಎಲ್ಲ ಮಾಡಿದಾಗ ನಮ್ಮ ಮೇಲೆ ಧಮಕಿ ಮತ್ತು ಆ ಥರ ಎಲ್ಲ ಬಂದಿತ್ತು. ಹಾಗಾಗಿ ಈ ವ್ಯವಸ್ಥೆ ಸರಿ ಇಲ್ಲ, ಬೇಡ ಒಂದು ಭಯ ಇತ್ತು. ನಾನು ಅವ್ರಿಗೆ ತಿಳಿಸಿ ಹೇಳಿದೆ, ಈ ಎಷ್ಟು ದಿನ ಅಂತ ನಾವು ಈ ರೀತಿ ಎದುರ್ಕೊಂಡು ಕೂಡೋಕ್ಕಾಗುತ್ತೆ, ನಾವು ಇವತ್ತು ಸರಿಪಡಿಸದೆ ನಾಳೆ ನಮ್ಮ ಮುಂದಿನ ಮಕ್ಕಳ ಭವಿಷ್ಯಕ್ಕೆ ಸಮಸ್ಯೆ ಆಗುತ್ತೆ ಅಂತ ತಿಳಿ ಹೇಳಿ ನಾನು ಹೊರಟಿದ್ದೇನೆ. ಅವರಲ್ಲಿ ಒಂದು ಆತಂಕ ಇದೆ, ಏನು ಬೆಂಬಲ ಇಲ್ಲ ಅಂತಲ್ಲ, ಒಂದು ಆತಂಕ ಭಯ ಇದೆ ಈ ಭ್ರಷ್ಟರ ಬಗ್ಗೆ ಅಷ್ಟೇ. ಇನ್ನು ಖರ್ಚು ವೆಚ್ಚಗಳು ಬಂದಾಗ ನಾನು ಪಾರದರ್ಶಕತೆ ಬಗ್ಗೆ ನಾನು ಮಾತಾಡ್ತಾ ಇರೋದ್ರಿಂದ ನಾನು ಅದನ್ನು ಪಾರದರ್ಶಕವಾಗಿ ಜನರಿಗೆ ಹೇಳಬೇಕು. ನಾನು ನನ್ನ ಏನು ದುಡ್ದಿದ್ರಲ್ಲಿ ಏನು ಇದೆ ಅದರಲ್ಲಿ ಒಂದಷ್ಟು ಸೇವಿಂಗು, ನನ್ನ ಸ್ನೇಹಿತರು ಏನು ಸಪೋರ್ಟ್ ಮಾಡ್ತಾರೆ ಅದು ಒಂದಷ್ಟು ಬಳಸ್ಕೊಂಡು ಯಾತ್ರೆ ಮಾಡ್ತಾ ಇದ್ದೀನಿ. ದಾರಿ ಉದ್ದಕ್ಕೂ ಕೂಡ ಕೆಲವು ಕಡೆ ಚಹಾ, ತಿಂಡಿ, ಊಟ ಅಂತ ಜನರು ಕೂಡ ಆತಿಥ್ಯ ವಹಿಸ್ಕೊಳ್ತಾರೆ.
ಎಲ್ಲೆಲ್ಲ ಉಳ್ಕೊಳ್ತಿಲ್ಲ?
ನಾನು ನನಗೆ ಒಂದು ಮಾಜಿ ಸೈನಿಕರ ಸಂಘ ಏನಿದೆ ನಮ್ಮ ಕರ್ನಾಟಕದ್ದು, ನಮ್ಮ ಬಿಜಾಪುರ ಜಿಲ್ಲೆಯವರು, ಅವರು ಒಂದು ಪತ್ರ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ಜಿಲ್ಲಾ ತಾಲೂಕಾ ಕೇಂದ್ರಗಳು ಇರ್ತದೋ ಅಲ್ಲಿ ಐ ಬಿಗೆಲ್ಲ ಹೋಗಿರ್ತೇನೆ. ಇಲ್ಲ ಕೆಲವು ಏನು ಚೌಟ್ರೀಸು, ಮ್ಯಾರೇಜ್ ಹಾಲು ಎಲ್ಲಿ ಆಗುತ್ತೋ ಅಲ್ಲಿ ಬಹುತೇಕ ಹೆಚ್ಚಾಗಿ ಐ ಬಿಗೆ ಹೋಗಿರ್ತೇನೆ. ವ್ಯವಸ್ಥೆಗಳಾಗುತ್ತೆ, ಎಲ್ಲ ಕಡೆ ಕೊಟ್ಟಿದ್ದಾರೆ. ಕೆಲವು ಸರಿ ಆಗದೆ ಇದ್ದಾಗ ಚೌಟ್ರೀಸು, ಕೆಲವು ಹೋರಾಟಗಾರರು ಸಿಗ್ತಾರೆ, ಸಾಮಾಜಿಕ ಚಿಂತಕರು, ಅವರು ಮನೆಗೆ ಕರ್ಕೊಂಡು ಹೋಗ್ತಾರೆ, ರೈತ ಸಂಘಟನೆಯವರು ಬೆಂಬಲ ಕೊಡ್ತಾರೆ. ಹೀಗೆ ಇದೆ. ಯಾಕಂದರೆ ಒಂದು ದೊಡ್ಡ ಮಟ್ಟದಲ್ಲಿ ಈ ವಿಷಯ ಕೈ ಹಾಕಿದಾಗ ಈ ಥರ ವಿಚಾರ ಇರ್ತಕ್ಕಂಥವ್ರು ಕೂಡ ಆತಿಥ್ಯ ವಹಿಸ್ಕೊತಾ ಇದ್ದಾರೆ.
ನೋಡಿ, ಇವರ ಅಭಿಯಾನಕ್ಕೆ ಸಹಾಯ ಮಾಡುವವರು ಇವರ ನಂಬರ್ ಕೂಡ ಕೊಟ್ಟಿದ್ದಾರೆ, nine zero three five five two zero nine zero one. ಇದಕ್ಕೆ ಗೂಗಲ್ ಪೇ, ಫೋನ್ ಪೇ ಏನಾದರೂ ಮಾಡಿ ಇವರಿಗೆ ಇವರ ಹೋರಾಟಕ್ಕೆ ಸಹಾಯ ಮಾಡ್ಬೋದು. ಸರ್, ಈಗ sowjanya ವಿಚಾರಕ್ಕೆ ಬರುವಾಗ ಬೆಂಗಳೂರಿಂದ ಹೊರಟ್ರಿ, ದಾರಿಯುದ್ದಕ್ಕೂ ನೀವು ಎರಡು ತಿಂಗಳಿಂದ ಈಗ ಪಾದಯಾತ್ರೆ ನಡೆಸ್ಕೊಂಡು ಬಂದಿದ್ದೀರಾ.
ಹ್ಞೂ
ಎಷ್ಟು ಜನ sowjanya ವಿಚಾರದ ಬಗ್ಗೆ, sowjanya ಹೋರಾಟ ಬಗ್ಗೆ ಮಾತಾಡಿದ್ರು ಸರ್? ಮತ್ತೆ ಏನು ಆಗಬೇಕು?
ಹೌದು, ಈಗ ದಾರಿಯುದ್ದಕ್ಕೂ ನಾನು ಭ್ರಷ್ಟಾಚಾರದ ಬಗ್ಗೆ, ಈ ಅತ್ಯಾಚಾರ ಅಕ್ರಮಗಳ ಬಗ್ಗೆ ಮಾತಾಡುವಾಗ sowjanya ಬಗ್ಗೆನೂ ಬಹುತೇಕ ತುಂಬ ಎಲ್ಲ ಕಡೆ ನನ್ನ ಜೊತೆ ಮಾತಾಡ್ತಾರೆ. ಸುಮಾರು ಹತ್ತು ಹನ್ನೆರಡು ವರ್ಷ ಆದರೂ ಕೂಡ ಆ ಮಗಳಿಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸ ಯಾವ ಸರ್ಕಾರಗಳು ಮಾಡಲಿಲ್ಲ. ಸೊ ಆ ನಿಟ್ಟಿನಲ್ಲಿ ನೀವು ಕೂಡ ಒಂದು ಹೆಜ್ಜೆ ಇಟ್ಟಿದ್ದೀರಿ. ಅಂದರೆ ನೇರವಾಗಿ ಅಲ್ಲದೆ ಇದ್ದರೂ sowjanya ಅಂದರೆ ಇಂಡೈರೆಕ್ಟಾಗಿ ಇದ್ದೇ ಇರುತ್ತೆ ನಮ್ಮ sowjanya ಪರವಾಗಿ.
ಹೌದು, ಭ್ರಷ್ಟಾಚಾರ
ಸೊ ಭ್ರಷ್ಟರನ್ನ, ಕೋಮುವಾದಿಗಳನ್ನು ಮತ್ತು ಈ ಅತ್ಯಾಚಾರಿಗಳನ್ನು ಕೂಡ ಅಧಿಕಾರದಿಂದ ದೂರ ಇಡಿ ಅಂತೇಳಿ ಏನು ನಾನು ಹೇಳ್ತಾ ಇರ್ತೇನೆ. ಆಗ ಈ ವಿಷಯ ಬಂದೇ ಬರ್ತದೆ. ಸೊ ಅದು ನೀವು ಹೇಳೋದು ಸತ್ಯ, ಅದು ಆಗಬೇಕು ಅಂತ. ಸೊ ಒಂದು ಏನು ಅಂದರೆ, ಇದೆಲ್ಲ ಜನರಿಗೆ ಗೊತ್ತಿಲ್ಲ ಅಂತಾರೆ, ಎಲ್ಲ ಜನರಿಗೆ ಗೊತ್ತಿದೆ. ಆದರೆ ಜನರಿಗೆ ಏನಂದರೆ ಒಂದು ರಾಜಕೀಯ ಪರ್ಯಾಯ ಶಕ್ತಿ ಇಲ್ಲ. ಒಂದು ಪರ್ಯಾಯ ಶಕ್ತಿ ಬಂದು ಇಂಥ ಇವರಿಂದ ಸರ್ಕಾರ ಆಗುತ್ತೆ ಅಂದಾಗ ಜನ ಬದಲಾವಣೆ ಮಾಡಲಿಕ್ಕೆ ಸಿದ್ಧರಿದ್ದಾರೆ. ಆದರೆ ದುರಂತ ಏನು ಅಂದರೆ, ಈಗ ಸಜ್ಜನರು ಅನ್ನಿಸ್ಕೊಂಡವರು ಈ ಅವ್ರೇನು ಚುನಾವಣಾ ಭ್ರಷ್ಟಾಚಾರ ಮಾಡಿ ಕೂತಿದ್ದಾರೋ ಎರಡು ರಾಜಕೀಯ ಪಕ್ಷಗಳು, Congress, B J P, J D S, J D S ಕೂಡ ಆ ಚುನಾವಣೆಯ ಹಣ, ಹೆಂಡ, ಕಂಚಿ ಏನು ದೊಡ್ಡ ಕೋಟಿ ಕೋಟಿ ದುಡ್ಡು ಖರ್ಚು ಮಾಡಿ ಚುನಾವಣೆ ಮಾಡ್ತಾರೋ ಅದ್ರ ಮುಂದೆ ಜನ ಎದುರ್ಕೊಂಡಿದ್ದಾರೆ. ಭಯಪಟ್ಟು ಚುನಾವಣೆಗೆ ನಾವು ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂತ ಜನರ ಮನಸ್ಸಲ್ಲೂ ಇದೆ. ಚುನಾವಣೆಗೆ ಬರಲಿಕ್ಕೆ ಸಜ್ಜನರು ಕೂಡ ಹಿಂದೇಟಾಗ್ತಾ ಇದ್ದಾರೆ. ಆ ಓಟ್ ಖರೀದಿ ಮಾಡೋಕ್ಕೆ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ. ಚುನಾವಣೆಗೆ ಪ್ರಾಮಾಣಿಕವಾಗಿ ಕೂಡ ಎದುರಿಸ್ಬೋದು. ನಾನು ಕೂಡ ಮಾಡಿದ್ದೀನಿ, ವಿಧಾನಸಭೆ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ, ಲೋಕಸಭೆ ಚುನಾವಣೆ ಸ್ಪರ್ಧೆ ಮಾಡಿದ್ದೀನಿ.
ಪಕ್ಷೇತರವಾಗಿ.
ಹೌದು, ಪ್ರಾಮಾಣಿಕವಾಗಿ ಚುನಾವಣೆ ಮಾಡಿದ್ದೀನಿ. ಹಣ ಹಂಚಿಲ್ಲ, ಹೆಂಡ ಹಂಚಿಲ್ಲ, ಜಾತಿ ಧರ್ಮದಲ್ಲೂ ಹೆಸರಲ್ಲಿ ಓಟ್ ಕೇಳಿಲ್ಲ. ಪ್ರಾಮಾಣಿಕವಾಗಿ ಚುನಾವಣೆ ಮಾಡ್ಲಿಕ್ಕೆ ಸಾಧ್ಯ ಇದೆ ಅಂತ ನಾನು ತೋರಿಸಿದೆ. ಗೆದ್ದಿರ್ಲಿಕ್ಕಿಲ್ಲ, ಆದರೆ ತೋರಿಸ್ಕೊಟ್ಟಿದ್ದೀನಿ. ಸೊ ಇದನ್ನು ಎಲ್ಲರೂ ಸೇರಿ ಮಾಡಿದ್ರೆ ಖಂಡಿತ ಒಂದು ಬದಲಾವಣೆ ಜನ ತರಲಿಕ್ಕೆ ಸಿದ್ಧರಿದ್ದಾರೆ. ಅದಕ್ಕೆ ನಾನು ಕರೆ ಕೊಡ್ತಾ ಇದ್ದೀನಿ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಯಾಕೆ ಇವ್ರಿಗೆಲ್ಲ ಕರೆ ಕೊಡ್ತಾ ಇದ್ದೀನಿ ಚುನಾವಣೆಗೆ ಬರ್ರಿ ಅಂತ. ಈ ಭ್ರಷ್ಟರು, ಈ ಈ ಕ್ರಿಮಿನಲ್ಗಳು ಏನಿದ್ದಾರೆ, ಇವರು sowjanya ಅಂತ ಪ್ರಕರಣದಲ್ಲಿ ನ್ಯಾಯ ಕೊಡಿಸುತ್ತಲ್ಲ. ಯಾಕೆ ನಮ್ಮ ಗೃಹ ಮಂತ್ರಿಗಳು ತೊಳಿ ಈ ಕೇಸನ್ನು ನಾವು ರಿಓಪನ್ ಮಾಡೋದಿಲ್ಲ ಅಂತ ಆರಾಮ ಮುಗಿದು ಅಧ್ಯಾಯ ಅಂತ ಹೇಳ್ತಾ ಇದ್ದಾರೆ.
ಮುಗಿದು ಹೋದ ಅಧ್ಯಾಯ ಅಂತ ಹೇಳಿ
ಅದರ ಅರ್ಥ ಯಾಕೆ ಓಪನ್ ಮಾಡೋಕ್ಕಾಗಲ್ಲ ಅಂತ ನಮ್ಮ ಪ್ರಶ್ನೆ. ಯಾಕೆ ಮಾಡಬಾರ್ದು? ನಮ್ಮ ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಹಿಂದೆ ಸಿದ್ದರಾಮಯ್ಯನವರು ಹಿಂದಿನ ಪೀರಿಯಡ್, ಮೊದಲನೇ ಪೀರಿಯಡಲ್ಲಿ ಮುಖ್ಯಮಂತ್ರಿ ಇದ್ದಾಗ ಅಲ್ಲಿ ಒಬ್ಬರು ಶಾಸಕರು ಎಚ್ ವೈ ಮೇಟಿ ಅಂತ ಅವ್ರದ್ದೊಂದು ಕಾಮ ಪುರಾಣದ ವಿಡಿಯೋ ವೈರಲ್ ಆಗ್ತದೆ. ಆದರೆ ಅದು ನಾನಲ್ಲ, ಅದು ನಾನು ಅವನಲ್ಲ ಅಂತ ಹೇಳಿಬಿಟ್ಟು ಅದು ಒಂದು ಅದನ್ನು ಅದನ್ನು ಫೊರೆನ್ಸಿಕ್ ರಿಪೋರ್ಟಲ್ಲಿ ಏನೋ ತಮ್ಗೆ ಬೇಕಾದಂಗೆ ರಿಪೋರ್ಟ್ ಮಾಡಿಕೊಂಡು ಪ್ರಕರಣ ಮುಚ್ಚಾಕ್ತಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ರೀತಿ ಮಾಡಿದಂಥ ಒಬ್ಬ ಕಾಮುಕ ಶಾಸಕನನ್ನು ರಕ್ಷಣೆಗೆ ನಿಂತಾಗ ಸೌಜನ್ಯಳಿಗೆ ನ್ಯಾಯ ಕೊಡಿಸ್ತಾರಾ? ಇದು ಸಾಧ್ಯವೇ? ಯಡಿಯೂರಪ್ಪ ಅವರ ಸ್ವಂತ ಹೆಂಡತಿಯ ಕೇಸೇ ನಿಗೂಢವಾಗಿದೆ, ಸಾವಿನ ಕೇಸು. ಅಂಥವರಿಂದ soujanya ಅಂತವಳಿಗೆ ನ್ಯಾಯ ಕೊಡ್ಸೋಕೆ ಸಾಧ್ಯವೇ? ಅವರು ಹಿಂದೆ ಒಂದು ಅಕ್ರಮ ಸರ್ಕಾರ ಮಾಡಿದ್ರು. ಜನರು ಯಾವತ್ತೂ ಬಿ ಜೆ ಪಿಗೆ ಬಹುಮತ ಕೊಟ್ಟಿಲ್ಲ. ಆ ಕುದುರೆ ವ್ಯಾಪಾರ ಮಾಡಿ ಒಂದು ಹದಿನೇಳು ಜನರನ್ನು ತಗೊಂಡೋಗಿ ಒಂದು ಅಕ್ರಮ ಸರ್ಕಾರ ಮಾಡಿದ್ರು. ಅಂಥವರಿಂದ ನ್ಯಾಯ ಕೊಡ್ಸೋಕೆ ಸಾಧ್ಯವೇ? ಪ್ರಕರಣ ನಡೆದಾಗ ಜಗದೀಶ್ ಶೆಟ್ಟರು ಸೇಮ್ ಆಗಿದ್ರು, ಅವರು ಮಾಡಲಿಲ್ಲ. ತದನಂತರ ಸಿದ್ದರಾಮಯ್ಯ ಅವ್ರ ಸರ್ಕಾರ ಅವರು ಮಾಡಲಿಲ್ಲ. ಅದಾದ್ಮೇಲೆ ಇವರು ಯಡಿಯೂರಪ್ಪರ ಅಕ್ರಮ ಸರ್ಕಾರ ಬಂತು, ಅವರು ಮಾಡಲಿಲ್ಲ. ಈಗ ಮತ್ತೆ ಕಾಂಗ್ರೆಸ್ ಸರ್ಕಾರ ಹನ್ನೆರಡು ವರ್ಷ ಆಯಿತು, ಮದ್ ಮಧ್ಯದಲ್ಲಿ ಜಂಟಿ ಸರ್ಕಾರ, ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದ್ರು, ಅವರು ಮಾಡಲಿಲ್ಲ. ಅವ್ರ ಮನೆ ಹಗರಣ ನೋಡ್ತೇವೆ, ಅವ್ರ ಅಣ್ಣನ ಮಗ ಮಾಡಿದ್ದು, ಇದಕ್ಕಿಂತ ದೊಡ್ಡ ಹಗರಣ, ವಿದೇಶಕ್ಕೆ ಓಡಿ ಹೋಗ್ತಾನೆ. ಇಂಥವರಿಂದ ನ್ಯಾಯ ಕೊಡ್ಸಕ್ತಾ ಇದ್ದೇವೆ. ಹಾಗಾಗಿ ನಾನು ಹೇಳ್ತಾ ಇದ್ದು ವಿಧಾನಸಭೆಯನ್ನು ಸ್ವಚ್ಛಗೊಳಿಸಬೇಕಾಗಿದೆ. soujanya ಅಂತ ಒಂದಂತಲ್ಲ, ಅದೆಷ್ಟೋ ಪ್ರಕರಣಗಳು ಅದಾದ ನಂತರನೂ ಆಗಿದ್ದಾವೆ. ಆ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಬೇಕು. ಹೆಣ್ಣು ಮಕ್ಕಳ ಮೇಲೆ ಆಗೋ ದೌರ್ಜನ್ಯನ ನಾವು ಏನು ತಡಿಬೇಕು ಅಂತಂದರೆ ಮೊದಲು ಈ ಭ್ರಷ್ಟರು ದುಷ್ಟರು ಏನಿಗೆ ನಾವು ಅಧಿಕಾರ ಕೊಟ್ಟಿದ್ದೀವಿ, ನಮ್ಮ ಜಾತಿಯವರು ನಮ್ಮ ಧರ್ಮದವರು ಅಂತೇಳಿ ಹಣ ಹೆಂಡಕ್ಕೆ ಓಟ್ ಮಾಡ್ಕೊಂಡು ಇಂಥವ್ರನ್ನ ಅಧಿಕಾರದಿಂದ ದೂರ ಇಟ್ಟು ಸಜ್ಜನರು ಪ್ರಾಮಾಣಿಕರು ವಿಧಾನಸಭೆಗೆ ಹೋಗಬೇಕು, ಸೌಜನ್ಯಗೆ ನ್ಯಾಯ ಕೊಡ್ಸಕ್ಕಂಥ ಕೆಲಸ ಮಾಡಬೇಕು. ಆ ಉದ್ದೇಶಕ್ಕಾಗಿ ಈ ಒಂದು ಅಭಿಯಾನ ಮಾಡ್ತಾ ಇರೋದು. ನಾನು ಕೂಡ ಯಾತ್ರೆಯಲ್ಲಿ ನಾನು soujanya ಮನೆಗೆ ಹೋಗಿದ್ದೆ, ಅವ್ರ ತಾಯಿಯವ್ರನ್ನೂ ಮಾತಾಡಿಸ್ದೆ. ಪಾಪ ಅವ್ರಿಗೆ ಮಾತಾಡ್ಲಿಕ್ಕೆ ಆಗಲಿಲ್ಲ. ಹನ್ನೆರಡು ವರ್ಷ ಆದ್ಮೇಲೆ ಎಷ್ಟಂತ ಮಾತಾಡ್ತಾರೆ, ಎಷ್ಟಂತ ಮನಸ್ಸು ಭಾರ ಆಗಿರ್ತದೆ. ನನಗೂ ಕೂಡ ಮಾತಾಡೋಕ್ಕಾಗ್ತಾ ಇರಲಿಲ್ಲ. ಆ ಧರ್ಮಸ್ಥಳದಿಂದ ಬಂದು ಆ ಗಾಂಧಿ ಸರ್ಕಲಿಂದ ಒಳಗಡೆ ಹೋಗ್ಬೇಕಾದ್ರೆ ನನ್ನ ಕಾಲ್ಗಳು ಕೂಡ ನಡುಗ್ತಾ ಇತ್ತು. ಈ ಒಂದು ಆ ಪ್ರಕರಣ ಇವನ್ ಆ ಸ್ಥಳಕ್ಕೆ ಹೋಗ್ಬೇಕು ಅಂತ ಮನಸ್ಸು ಮಾಡಿದ್ದೆ, ಬಟ್ ನನಗೆ ಅಲ್ಲಿ ಹೋಗ್ಲಿಕ್ಕೆ ಆಗಲಿಲ್ಲ. ಅದೆಲ್ಲಿ ಆ ಹೆಣ್ಮಗಳು ಬಾಡಿ ಸಿಕ್ಕಿತ್ತಲ್ಲಿ, ಅಲ್ಲಿ ಹೋಗ್ಲಿಲ್ಲ ನಾನು. ಯಾಕಂದ್ರೆ ನನ್ಗೆ ಅಲ್ಲಿ ಹೋಗೋಷ್ಟು ಧೈರ್ಯ ಇದೆ, ಆ ಒಂದು ತಾಕತ್ತು ನನ್ನಲ್ಲಿ ಇರಲಿಲ್ಲ.
ಮನೆಗೆ ಹೋದ್ರಲ್ಲ,
ಮನೆಗೆ ಹೋಗಿದ್ದೆ, ಮನೆಗೆ ಹೋಗಿ ಅವ್ರು ಮಾತಾಡ್ಸ್ಕೊಂಡು ಬಂದಿದ್ದೀನಿ. ಬಟ್ ಅವ್ರಿಗೆ ನಾನು ಹೇಳಿದ್ದೀನಿ, ನಿಮ್ಮ ಪರವಾಗಿ ನಾವು ಯಾವಾಗೂ ಇದ್ದೇವೆ. ಈ ವಿಧಾನಸಭೆ ಸ್ವಚ್ಛ ಅಂತ ಏನು ಹೊಂಟಿದ್ದೀವಿ, ಇಲ್ಲಿ ಏನಾದರೂ ಈ ಭ್ರಷ್ಟರು ದುಷ್ಟರು ಹೋಗಿ ಯಾವ ದಿನ ಅಲ್ಲಿ ಪ್ರಾಮಾಣಿಕರು ಬರ್ತಾರೆ, ಸಜ್ಜನವರು ಯಾವತ್ತು ವಿಧಾನಸಭೆ ಪ್ರವೇಶ ಮಾಡ್ತಾರೆ, ಅಧಿಕಾರದಲ್ಲಿರ್ತಾರೆ, ಆ ದಿನ ಈ ನಿಮ್ಮ ಮಗಳಿಗೆ ಖಂಡಿತ ನ್ಯಾಯ ಸಿಗುತ್ತೆ ಅಂತ ನಾನು ಅವ್ರಿಗೆ ಹೇಳಿದ್ದೀನಿ. ಸೊ ನನಗೂ ವಿಶ್ವಾಸ ಇದೆ. ನಾನು ಏಕಾಂಗಿಯಾಗಿ ಹೊರಟು, ಏಕಾಂಗಿ ಏನಿಲ್ಲ, ಈಗ ತುಂಬ ಜನ ಜಾಯಿನ್ ಆಗಿದ್ದಾರೆ. ನೋಡಲಿಕ್ಕೆ ಏಕಾಂಗಿಯಾಗಿದ್ದರೂ ಕೂಡ ಏನು ಮಾಡೋಕ್ಕಾಗಲ್ಲ, ಜೊತೆಗೆ ಬಂದಿಲ್ಲ ಅಂದ್ರೆ ಏನು ಮಾಡೋದು. ಸುದೀರ್ಘ ಯಾತ್ರೆ ಇರೋದ್ರಿಂದ ಜೊತೆಗೆ ಯಾರೂ ಬರ್ತಾ ಇಲ್ಲ. ಅಲ್ಲಲ್ಲಿ ನಗರ ಪಟ್ಟಣದಲ್ಲಿ ಊರು ದಾಟೋವರೆಗೂ ಬರ್ತಾರೆ, ಮುಂದೆ ನಾನು ಸಾಕ್ತೇನೆ. ಸೊ ಈಗಾಗಲೇ ಸಾವಿರಾರು ಜನ ಜೊತೆ ಆಗಿದ್ದಾರೆ. ಮುಂದಿನ ದಿನ ಒಂದು ರಾಜಕೀಯ ಪರ್ಯಾಯ ಕೊಟ್ಟು ಒಂದು ಪ್ರಾಮಾಣಿಕರನ್ನು ಅಧಿಕಾರದಲ್ಲಿ ತಂದ ನಂತರ ಖಂಡಿತ sowjanya ಗೆ ನ್ಯಾಯ ಕೊಡಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ ಅಂತ ನಾನು ನಿಮ್ಮ ಮುಂದೆ ಮತ್ತು ರಾಜ್ಯ ಜನತೆಗೆ ಹೇಳಕ್ಕೆ ಇಷ್ಟಪಡ್ತೇನೆ.
ಈಗ maheshshettythimarody ಅವರನ್ನು ಈಗ ಮಾತಾಡಿಸಿದ್ರಿ, ಬರುವಾಗ ಏನಾಯ್ತು ಇಲ್ಲಿ ಬರಬೇಕು ಅನ್ನೋ?
ಇಲ್ಲಿ ಬರುವಾಗ ನನಗೆ ಇಲ್ಲಿಂದ ಅಲ್ಲ, ವಿರಾಜಪೇಟೆಯಿಂದನೇ ನನಗೆ ಒಂದು ಒಂದು ಕಾಷನ್, ಒಂದು ಎಚ್ಚರಿಕೆ. ನೀವು ಹೋಗುವಾಗ ವಿರಾಜಪೇಟೆ ಕುಕ್ಕೆ ಸುಬ್ರಹ್ಮಣ್ಯಮಿಂದ ನಾನು ಈ ಕಡೆ ಧರ್ಮಸ್ಥಳ ಬರುವಾಗ ನೀವು ಹೋಗುವಾಗ ಎಲ್ಲೂ ಕೂಡ ಯಾರ ಹತ್ರ soujanya ಮನೆಗೆ ಹೋಗ್ತೇನೆ, soujanya ಪ್ರಕರಣ ಯಾರನ್ನೂ ಕೇಳೋಕೆ ಹೋಗ್ಬೇಡಿ, ನಿಮ್ಮನ್ನು ಸ್ಪೈ ಮಾಡ್ತಾರೆ, ನಿಮ್ಮನ್ನು ಫಾಲೋ ಮಾಡ್ತಾರೆ, ನೀವು ನಿಮ್ಮನ್ನು ಗಾಡಿ ಹತ್ತಿ ಸಾಯಿಸ್ತಾರೆ, ಏನೇನೋ ಜನ ಕಾಷನ್ ಕೊಡ್ತಾಯಿದ್ರು. ಆದರೆ ನಾವು ಎಲ್ಲನೂ ಬಿಟ್ಟು ನಿಂತ ಮ್ಯಾಗೆ ಯಾವ್ದು ಭಯ ಬ ಎಲ್ಲನೂ ಬಿಟ್ಟೆ ನಾವು ಹೊರಟಿದ್ದೀವಿ. ಸೊ ಗಾಂಧಿ ಗಾಂಧಿ ಗುಂಡು ಹೊಡಿಸ್ಕೊಂಡು ಸಾಯಕ್ಕೆ ಕಾರಣ ಏನಂದ್ರು ಅವರು ಭಯ ಮುಕ್ತರಾಗಿದ್ದರು. ಸೊ ಆ ರೀತಿ ನಾವು ಒಂಟು ಗಾಂಧಿ ಹಾದಿಲಿ ಹೊಂಟಾಗ ನಮ್ಗೆ ಆ ಜೀವದ ಭಯ ಎಂಥದ್ದು ಇಲ್ಲ. ಯಾಕಂದರೆ ಈ ವ್ಯವಸ್ಥೆ ಸುಧಾರಣೆಗಾಗಿ ಜನರಿಗಾಗಿ ನಾವು ಎಲ್ಲವನ್ನು ಬಿಟ್ಟು ಹೊಂಟುಬಿಟ್ಟೇವೆ. ಹಾಗಾಗಿ ಯಾವ ಭಯನೂ ನನಗಿರಲಿಲ್ಲ. ನೇರವಾಗಿ ಜನರಿಗೆ ಕೇಳಿಕೊಂಡೇ ನಾನು soujanya ಮನೆಗೆ ಹೋದೆ. ಅಲ್ಲಿ ಬೋರ್ಡ್ ಹಾಕಿದ್ರು, ಅದು ಇನ್ನೂ ಅನುಕೂಲ ಆಯಿತು. ಸೊ ನಾನು ಹೋದೆ. ಅದಾದಮೇಲೆ ನಿನ್ನೆ ರಾತ್ರಿಯಲ್ಲಿ ಬಂದಾಗ ಬೋರ್ಡು ಕ್ಲೋಸ್ ಆಗಿತ್ತು, ಬ್ಯಾಗಲ್ಲಿತ್ತು. ಬೆಳಿಗ್ಗೆ ನಾನು ಬೋರ್ಡ್ ಹಾಕ್ಕೊಂಡು ಇದನ್ನ ಆ್ಯಸ್ ಯೂಶುವಲ್ ನನ್ನ ಬೆಳಿಗ್ಗೆ ಎಂಟು ಗಂಟೆಗೆ ನಾನು ಎಲ್ಲೇ ಇದ್ದರೂ ನಾನು ಇದು ಓಪನ್ ಮಾಡಿಬಿಡ್ತೇನೆ ಈ ಥರ. ಆಗ ಕೆ ನಾನು ಕೇಳಿದ್ರು ಆ ದೇವಸ್ಥಾನ ಸುತ್ತಮುತ್ತ, ನಿಮಗೆ ಈ ರೀತಿ ಬೋರ್ಡ್ ಹಿಡ್ಕೊಂಡು ಒಳಗೆ ಬಿಡೋಕ್ಕೆ ಯಾಕೆ ಬಂದ್ರಿ, ನಿಮ್ಗೆ ಯಾರು?
ಏ, ದೇವಸ್ಥಾನಕ್ಕೆ ಹೋಗಿದ್ರ ನೀವು ಧರ್ಮಸ್ಥಳಕ್ಕೆ?
ಹೌದು ಹೌದು, ರಾತ್ರಿ ಅಲ್ಲೇ ವಸ್ತಿ ಇದೆ, ಈ ಥರ ಬೋರ್ಡ್ ಹಾಕ್ಕೊಂಡು ಯಾಕೆ ಒಳಗೆ ಬಂದ್ರಿ, ಇಲ್ಲಿ ನಿಮ್ಮನ್ನು ಬಿಟ್ಟಿದ್ಯಾರು, ನಿಮ್ಮ I D card ಎಲ್ಲಿದೆ, ನಿಮ್ಮ ಪರ್ಮಿಷನ್ ಕೊಟ್ಟಿದ್ಯಾರು ಅಂತ. ನಾನು ಹೇಳಿದೆ, ಈ ಬೋರ್ಡೇ ನಂದು I D card, ಎಲ್ಲ ಇದರಲ್ಲೇ ಇದೆ, ನನ್ನ ವಿಚಾರನೂ ಇದೆ, ನನ್ನ ಫೋಟೋನೂ ಇದೆ, ನನ್ನ ಕ್ಷೇತ್ರ ಎಲ್ಲಿ, ನಾ ಎಲ್ಲಿಂದ ಬಂದೀನಿ ಎಲ್ಲ ಇದರಲ್ಲಿದೆ, ಇದನ್ನೇ ನೋಡ್ಕೊಳ್ಳಿ, ಇದೇ ನನ್ನ I D card ಅಂತ ಹೇಳಿದೆ. ಅಷ್ಟಾದಮೇಲೆ ನಾನು ಅವ್ರ ಜೊತೆ ಜಾಸ್ತಿ ವಾದ ಮಾಡಲಿಲ್ಲ. ಯಾಕಂದ್ರೆ ನಂದು ಪಾದಯಾತ್ರೆ ಪ್ರಾರಂಭ ಆಗಬೇಕು, ಎಂಟೂವರೆ ಒಂಬತ್ತಕ್ಕೆ ನನ್ನ ಪಾದಯಾತ್ರೆ ಸ್ಟಾರ್ಟ್ ಆಗುತ್ತೆ, ನಾನು ಸ್ಟಾರ್ಟ್ ಮಾಡ್ಕೊಂಡು ಬಂದೆ. ಅದಾದಮೇಲೆ ನೆಕ್ಸ್ಟ್ ಮುಂದೆ ಬಂದು ನಾನು soujanya ಅವ್ರ ಮನೆಗೆ ಹೋಗಿ ನಾನು ಈ ಕಡೆ thimarody ಅವ್ರನ್ನ ಭೇಟಿ ಮಾಡೋಕ್ಕೆ ಬಂದೆ. ಸೊ ಇವ್ರ ಜೊತೆನೂ ಮಾತಾಡಿದೆ, ಇವರು ಕೂಡ ಹೇಳಿದ್ರು ಈ ದೊಡ್ಡ ಮಟ್ಟದ ಹೋರಾಟ ಮಾಡ್ತಾ ಇದ್ದೀವಿ soujanya ಪರವಾಗಿ, ಲಕ್ಷಾಂತರ ಜನ ಸೇರಿಸಿ, ಅದರ ಅದಕ್ಕಿಂತ ದೊಡ್ಡದಾಗಿ ಇಡೀ ವ್ಯವಸ್ಥೆನೇ ಸುಧಾರಣೆ ಆಗಬೇಕು, ವಿಧಾನಸಭೆಯೇ ಸ್ವಚ್ಛ ಆಗಬೇಕು ಅಂತ ಹೊರಟಿದ್ದೀರಿ, ನಿಮ್ಮ ಹೋರಾಟಕ್ಕೆ ನಮ್ಗೆ ಅವರು ಕೂಡ ಬೆಂಬಲ ವ್ಯಕ್ತಪಡಿಸಿದ್ರು.
ಕಷ್ಟ ಇದೆ, ಆದರೂ ಮಾಡಬೇಕು. ಸೊ ಈಗ thimarody ಇವ್ರು ಇರ್ಬೋದು, ಇದೇ ರೀತಿ ನಮ್ಮ ಉತ್ತರ ಕರ್ನಾಟಕದಲ್ಲೂ soujanya ಪರವಾಗಿ ಹೋರಾಟಗಳು ನಡೀತಾ ಇರುತ್ತೆ. ಕರ್ನಾಟಕದ ಮೂವತ್ತೊಂದು ಜಿಲ್ಲೆಯಲ್ಲೂ, ಇವನ್ ಬೆಂಗಳೂರಲ್ಲೂ ಕೂಡ soujanya ಪರವಾಗಿ ಜನರ ಮನಸ್ಸಲ್ಲಿದೆ, ಆ ನೋವು ಇದೆ, ಇಲ್ಲ ಅಂತಲ್ಲ. ಯಾಕೆಂದರೆ ಇವ್ರದ್ದು ನಾನು ಆ ತಾಯಿಯವ್ರನ್ನ ಕೇಳಿದೆ, ನಿರ್ಭಯ ಪ್ರಕರಣ ಆಗಿದ್ದು soujanya ಪ್ರಕರಣದ ನಂತರ. ಈಗಾಗಲೇ ನಿರ್ಭಯ ಪ್ರಕರಣದಲ್ಲಿ ಈಗ ಅವ್ರಿಗೆ ಶಿಕ್ಷೆ ಆಗಿದೆ. ನಮ್ಮ ಬಾಗಲಕೋಟೆಯಲ್ಲೂ ಒಂದು ಮೂಕಿ ಮತ್ತು ಏನು ಮಾತು ಬರ್ತಕ್ಕಂಥ ಒಬ್ಬ ಅಂಗವಿಕಲ ಮೇಲೂ ಕೂಡ ಒಂದು ಮೂರು ಜನ ಧೂಳು ಅತ್ಯಾಚಾರ ಮಾಡಿ ಕೊಲೆ ಮಾಡ್ತಾರೆ, ಅವ್ರಿಗೂ ಶಿಕ್ಷೆ ಆಗಿದೆ. ಕೆಲವು ಪ್ರಕರಣಗಳು ಶಿಕ್ಷೆ ಆಗಿದೆ, ಇಲ್ಲ ಅಂತಲ್ಲ. ಬಟ್ soujanya ಕೇಸಲ್ಲಿ ಯಾಕೆ ಆಗ್ತಾ ಇಲ್ಲ ಅನ್ನೋದೇ ಒಂದು ಪ್ರಶ್ನೆ ಎಲ್ಲರ ಮನಸ್ಸಲ್ಲಿದೆ. ಬಡವರು ಅಥವಾ ಯಾರೋ ಮಧ್ಯಮ ಜನಸಾಮಾನ್ಯರು ಯಾರೋ ಮಾಡಿದ್ರೆ ಇಷ್ಟೊತ್ತಿಗೆ ಪೊಲೀಸ್ ಅವ್ರನ್ನ ಅರೆಸ್ಟ್ ಮಾಡಿ ಒಳಗಾಗ್ತಾಯಿದ್ರು. ಬಹುಶಃ ಈ ಪ್ರಕರಣದಿಂದ ಯಾರಾದರೂ ದೊಡ್ಡವರು ಇರ್ಬೋದೇನೋ, ಅದು ಪೊಲೀಸ್ ವೈಫಲ್ಯನೋ ಅಥವಾ ಯಾರೋ ದೊಡ್ಡವರು ಇದ್ದಾರೋ ಅಥವಾ ಉದ್ದೇಶಪೂರ್ವಕವಾಗಿ ಈ ಪ್ರಕರಣವನ್ನು ಸರ್ಕಾರವೇ ಮುಚ್ಚಾಕ್ತಾ ಇದೆಯೋ, ಸರ್ಕಾರಗಳೇ ಮುಚ್ಚಾಕ್ತಾ ಇದೆಯೋ, ಸರ್ಕಾರ ಅಲ್ಲ ಸರ್ಕಾರಗಳು ಬಂದು ಹೋದ ಎಲ್ಲ ಸರ್ಕಾರದಲ್ಲಿ ಇರ್ತಕ್ಕಂಥವ್ರು ಮುಚ್ಚಾಕ್ತಾ ಇದ್ದಾರೋ ಏನೋ ಗೊತ್ತಿಲ್ಲ. ಆದರೆ ಒಂದು ಮ ಒಂದು ಸಂದೇಶ ನಾನು ಇಡೀ ರಾಜ್ಯದ ಜನತೆಗೆ ಕೊಡೋಕ್ಕೆ ಇಷ್ಟಪಡ್ತೀನಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಏನು ಚುನಾವಣೆ ಬರ್ತದೆ, ವಿಧಾನಸಭೆ ಚುನಾವಣೆ, ಆ ಚುನಾವಣೆಯಲ್ಲಿ ಪ್ರಾಮಾಣಿಕವಾಗಿ ಓಟ್ ಹಾಕಿ ಇಂಥ ಭ್ರಷ್ಟರು, ಏನು ಕೋಮುವಾದಿಗಳು, ಈ ಕ್ರಿಮಿನಲ್ಗಳಿದ್ದಾರೆ, ಅತ್ಯಾಚಾರಿಗಳಿದ್ದಾರೆ. ಈಗ ಅತ್ಯಾಚಾರ ಮಾಡಿ ಕೊಲೆ ಮಾಡಿರ್ಬೋದು ಯಾರು ಮಾಡಿದವರು soujanya, ಬಟ್ ಅವ್ರ ರಕ್ಷಣೆಗೆ ನಿಂತವ್ರು ಇದ್ದಾರಲ್ಲ, ಅವರು ಅವರೇ ಅವ್ರ ಕ್ಯಾಟಗರಿಗೆ ಸೇರ್ತಾರೆ. ಹಾಗಾಗಿ ಇಂಥವ್ರನ್ನ ನಾವು ಅಧಿಕಾರದಿಂದ ದೂರ ಇಡ್ತಕ್ಕಂಥ ಕೆಲಸವನ್ನ ರಾಜ್ಯ ಜನ ಮಾಡಬೇಕು. ಸೌಜನ್ಯಗಳನ್ನ ನೆನೆಸ್ಕೊಂಡು ಓಟ್ ಹಾಕ್ಬೇಕು ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ. ಹಣ ಎಂಡ ನೋಡಿ ವೋಟ್ ಮಾಡ್ಕೋಬಾರ್ದು, ಜಾತಿ ಧರ್ಮ ನೋಡಿ ಓಟ್ ಹಾಕ್ಬಾರ್ದು. ಸೌಜ ನೀವು ಪೋಲಿಂಗ್ ಬೂತಿಗೆ ಹೋಗಿ ಓಟ್ ಹಾಕೋವಾಗ soujanya ನೆನಪು ಮಾಡ್ಕೊಂಡು ಓಟ್ ಹಾಕಿ.
ಮುಂದೆ ಎಲ್ಲಿಗೆ ಹೋಗ್ತಾ ಇದ್ದೀರಾ? ಇನ್ನು ಮುಂದಿನ ಕಾರ್ಯಕ್ರಮ ಏನಿದೆ?
ಈಗ ಮುಂದೆ ಈಗ ಇದು ಎಂಟನೇ ಜಿಲ್ಲೆಯಾಗಿ ದಕ್ಷಿಣ ಕನ್ನಡ, ಮುಂದೆ ಮಂಗಳೂರಿಗೆ ಹೋಗ್ತಾ ಇದ್ದೀನಿ. ಜಿಲ್ಲಾ ಕೇಂದ್ರದಲ್ಲಿ ಒಂದು ಎರಡು ಮೂರು ದಿನ ಕ್ಯಾಂಪೇನ್ ಇರ್ತದೆ ಸಾರ್ವಜನಿಕ ಸ್ಥಳಗಳಲ್ಲಿ. ಅದರ ನಂತರ ಉಡುಪಿ, ಉತ್ತರ ಕನ್ನಡ, ಕಾರವಾರ, ಅಲ್ಲಿಂದ ಬೆಳಗಾವಿ, ಬಿಜಾಪುರ, ಕಲಬುರಗಿ, ಬೀದರ್, ಬೀದರಿಂದ ಮತ್ತು ಯಾದಗಿರಿ, ರಾಯಚೂರು, ಬಾಗಲಕೋಟೆ, ಧಾರವಾಡ, ಗದಗ, ಕೊಪ್ಪಳ, ಹೊಸಪೇಟೆ, ಬಳ್ಳಾರಿ, ಮುಂದೆ ಚಿತ್ರದುರ್ಗ, ದಾವಣಗೆರೆ, ಮತ್ತು ಮಧ್ಯ ಕರ್ನಾಟಕ ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಹೀಗೆ ತುಮಕೂರು ಮಾರ್ಗವಾಗಿ ಬಂದು ಬೆಂಗಳೂರು ತಲುಪುತ್ತೆ ಆಗಸ್ಟ್ ಹದಿನೈದರ ಒಳಗಡೆ. ಒಂದು ವೇಳೆ ಹೆಚ್ಚಿನ ಸಮಯ ತೊಗೊಂಡ್ರೆ ಅಕ್ಟೋಬರ್ ನವಂಬರ್ ಎಂಡಿಗೆ ಬಂದು ಅಕ್ಟೋಬರ್ ಎರಡನೇ ತಾರೀಕು ಬೆಂಗಳೂರಲ್ಲಿ ಸಮಾವೇಶ ಮಾಡೋದು.
ಬರೀ ಜನರನ್ನು ಮಾತ್ರ ಭೇಟಿ ಮಾಡ್ತೀರಾ, ಅಲ್ಲ ಏನಾದರೂ ಆಡಳಿತ ಕಚೇರಿಗೆ ಹೋಗಿ ಏನಾದರೂ ಮನವಿ ಕೊಡುವಂಥದ್ದು ಏನಾದರೂ ಕೆಲಸ ಮಾಡ್ತೀರಾ?
ಮೊದಲನೇ ಹಂತದಲ್ಲಿ ನಾವು ಜನರ ಮಧ್ಯೆನೇ ಈ ಅಭಿಯಾನ ಸಾಗ್ತಾ ಇದೆ. ಯಾಕೆಂದರೆ ನಾವು ಪ್ರಾರಂಭದಲ್ಲಿ ಜಿಲ್ಲಾಧಿಕಾರಿಗಳ ಭೇಟಿ ಮಾಡಿ ಈ ಚುನಾವಣಾ ಭ್ರಷ್ಟಾಚಾರದ ಬಗ್ಗೆ ಮನವಿ ಕೊಡೋ ಪ್ರಯತ್ನ ಮಾಡಿದ್ವಿ. ಕೆಲವು ಸಾರಿ ಏನಾಗಿತ್ತು ಅಂದರೆ ಇಡೀ ಅರ್ಧ ದಿನಗಟ್ಟಲೆ ನಾವು ಜಿಲ್ಲಾಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಾಗಿ ಕಾಯಬೇಕಾಗಿ ಬಂತು.
ಅವರು ಆಫೀಸಲ್ಲಿ ಇರ್ತಾ ಇರಲಿಲ್ಲ. ಕೆಲವು ಜನ ಆ ದಿನ ಇಡೀ ದಿನ ಮಿಕ್ಸ್ ಮಿಸ್ ಆಗಿ ನೆಕ್ಸ್ಟ್ ಡೇ ಬರೋರು. ಹಾಗಾಗಿ ಅದನ್ನು ಕ್ಯಾನ್ಸಲ್ ಮಾಡಿ ಈಗ ಜನರ ಮಧ್ಯೆನೇ ಕ್ಯಾಂಪೇನ್ ಮಾಡ್ತಾ ಇದ್ದೀವಿ. ನಾನು ಎರಡನೇ ಹಂತ ಹೇಳಿದ್ನಲ್ಲ, ಜಿಲ್ಲಾ ಕೇಂದ್ರಕ್ಕೆ ಬಂದು ಅಲ್ಲಿ ತಾಲೂಕು, ಆ ಸಂದರ್ಭದಲ್ಲಿ ನಾವು ಜಿಲ್ಲಾಧಿಕಾರಿಗಳು, ಎ ಸಿ ಅವರು, ತಹಸೀಲ್ದಾರ್ ಅವರು, ಹೀಗೆ ಎಲ್ಲರನ್ನೂ ಭೇಟಿ ಮಾಡೋ ಯೋಜನೆಗಳಿದೆ. ಜನರ ಸಮಸ್ಯೆಗಳನ್ನು ತಗೊಂಡು ಕೂಡ ನಾವು ವಿವಿಧ ಇಲಾಖೆಗಳಿಗೂ ಕೂಡ ಹೋಗೋ ಪ್ಲ್ಯಾನ್ ಇದೆ. ತುಂಬ ಮ್ಯಾಸಿವ್ ಆಗಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅದು ಎರಡನೇ ಹಂತದಲ್ಲಿದೆ. ಈ ಅಧಿಕಾರ ವರ್ಗವನ್ನು ಭೇಟಿ ಮಾಡೋದು, ಶಾಸಕರನ್ನು ಭೇಟಿ ಮಾಡೋದು. ಈಗ ಹೇಗೆ ಜನರಿಗೆ ಹೋಗಿ ಪ್ರಾಮಾಣಿಕವಾಗಿ ಓಟ್ ಹಾಕಂತ ಇದ್ದೀವಲ್ಲ, ಓಟನ್ನು ಖರೀದಿ ಮಾಡಬೇಡ್ರಿ ಅಂಥೇಳಿ ಈ ಕಾಂಗ್ರೆಸ್ ಬಿ ಜೆ ಪಿಯವರು ಕೂಡ ಒಂದು ಪತ್ರ ಬರೆದು ಅವ್ರಿಗೆ ಹತ್ತಿಗೆ ನಾವು ಪ್ರಮಾಣ ವಚನ ತಗೊಳ್ತೀವಿ. ಮತ್ತು ಇನ್ನೊಂದು ಈಗ ಬೋರ್ಡ್ ಹಾಕಿದ್ದೀನಿ ನೋಡಿ, ಪ್ರತಿಜ್ಞಾವಿಧಿ ಅಂತ, ಇದು ಚುನಾವಣಾ ಆಯೋಗ ಮಾಡಿರೋದು. ಇದನ್ನು ಸಾರ್ವಜನಿಕವಾಗಿ ಓಪನ್ ಆಗಿ ಮೈಕ್ ತಗೊಂಡು ಓದಿ ಹೇಳೋದು. ಇದನ್ನು ಯಾಕೆ ಮಾಡ್ತೀವಿ ಅಂತಂದರೆ, ಓಟ್ ಖರೀದಿ ಮಾಡೋರು ಕದ್ದು ಮುಚ್ಚಿ ಹಣ ಕೊಟ್ಟು ಖರೀದಿ ಮಾಡ್ತಾ ಇದ್ದಾರೆ, ಓಟ್ ಮಾರ್ಕೊಳ್ಳೋರು ಕದ್ದು ಮುಚ್ಚಿ ಹಣ ತೊಗೊಂಡು ಓಟ್ ಮಾಡ. ಅದಕ್ಕೆ ಇದನ್ನು ಮುಕ್ತವಾಗಿ ಓಪನ್ ಆಗಿ ನಾವು ಹೇಳಕ್ಕೆ ಸ್ಟಾರ್ಟ್ ಮಾಡ್ತೀವಿ ಈ ಪ್ರತಿಜ್ಞಾ ವಿಧಿಯನ್ನು. ಅಂದರೆ ಕಿವಿ ಕೇಳಬೇಕು ಜನರಿಗೆ, ನಮ್ಮಿಂದಾಗಿ ಈ ವ್ಯವಸ್ಥೆ ಹಾಳಾಗ್ತಾ ಇದೆ ಅನ್ನೋದು ಅವ್ರ ಮನಸ್ಸಿಗೆ ಬರಬೇಕು. ಆ ಕಾರಣಕ್ಕೆ ಇದು ಒಂದು. ಮತ್ತು ನಮ್ಮ ಸಂವಿಧಾನ ಪೀಠಿಕೆ, ಸಂವಿಧಾನ ಪೀಠಿಕೆ ಮತ್ತು ಚುನಾವಣಾ ಈ ಒಂದು ಪ್ರತಿಜ್ಞಾ ವಿಧಿ ವಿಧಿ ಏನಿದೆ, ಇವೆರಡನ್ನು ಕೂಡ ಸಾರ್ವಜನಿಕವಾಗಿ ಪಬ್ಲಿಕ್ಕಲ್ಲಿ ನಿಂತು ಮೈಕ್ ತೊಗೊಂಡು ಓದಿ ಹೇಳೋ ಕೆಲಸವನ್ನು ನಾವು ಈಗ ಮಂಗಳೂರಿಂದ ಸ್ಟಾರ್ಟ್.
ಓಕೆ, ಧನ್ಯವಾದಗಳು ಸರ್. ನಿಮ್ಮ ಕಾರ್ಯಕ್ರಮ ಅಭಿಯಾನ ಏನಿದೆ ಯಶಸ್ವಿ ಆಗಲಿ. ಇದೇ ರೀತಿ ಎಲ್ಲರಿಗೂ ನೀವೊಂದು ಮಾದರಿಯಾಗಿದ್ದೀರಿ. ಭ್ರಷ್ಟಾಚಾರ ಮುಕ್ತ ಆಗಬೇಕು, ಜನರಿಗೊಂದು ನ್ಯಾಯಯುತವಾದ ಒಂದು ಸರ್ಕಾರ ಸಿಗಬೇಕು, ಒಂದು ಜನ್ ಜನಸ್ನೇಹಿ ಸರ್ಕಾರ ಬರಬೇಕು, ಜನರಿಗೆ ಒಂದು ಸಹಾಯ ಮಾಡುವಂಥ ಕೆಲಸ ಮಾಡುವಂಥ ಅಂಥವರೇ ಓಟಿಗೆ ನಿಲ್ಲಬೇಕು, ಒಂದು ಸಮಾಜ ಭ್ರಷ್ಟಾಚಾರ ಮುಕ್ತ ಆಗಬೇಕು ಅಂತ ಈ ಅಭಿಯಾನ ಮಾಡ್ತಾ ಇದ್ದಾರೆ. ಒಬ್ಬರಾದರೂ ಕೂಡ ಎಲ್ಲರೂ ನಮ್ಮ ಬೆಂಬಲ ಕೂಡ ಇದೆ. ನಾವು ಕೂಡ sowjanya ಹೋರಾಟದಲ್ಲಿ ಏನು ಎರಡು ವರ್ಷದಿಂದ ನಿರಂತರವಾಗಿ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡ್ತಾ ಇದ್ದೀವಿ. ಒಂದು ಸದ್ಯದಲ್ಲೇ ದೊಡ್ಡ ಮಟ್ಟದ ಹೋರಾಟಗಳು ನಡೀಲಿಕ್ಕಿದೆ. ತಮ್ಮ ಬೆಂಬಲ ಕೂಡ ಇರಲಿ. ನೀವು ಹೋಗುವ ಜಾಗಗಳಲ್ಲೆಲ್ಲ ಸೌಜನ್ಯಳ ಅತ್ಯಾಚಾರ ಕೊಲೆ ಪ್ರಕರಣದ ಬಗ್ಗೆ ಮಾಹಿತಿ ಕೊಡಿ, ಜನರ ಅಭಿಪ್ರಾಯಗಳನ್ನು ಕೂಡ ತಗೊಳ್ಳಿ. ನ್ಯಾಯಕ್ಕಾಗಿ ನೀವು ಒಂದು ನಮಗೆ ನಮ್ಮ ಜೊತೆ ಸಹಕಾರ ಕೊಡಿ ಅಂತ ಕೇಳ್ತಾ ಧನ್ಯವಾದಗಳು ನಾಗರಾಜ್ ಅವರೇ.